ದೇವರ ವಾಕ್ಯ ಸತ್ಯವೇದವನ್ನ ಕೈಗೊಂಡು ನಡೆಯುವಂತ ಪ್ರತಿಯೊಬ್ಬರು, ಹಲ್ಲೆಲೂಯಾ, ಅವರು ಪರಿಶುದ್ಧ ಆತ್ಮನನ್ನ ನಿಂದಿಸೋದಾದ್ರೆ, ದುಃಖಪಡಿಸೋದಾದ್ರೆ, ವರವನ್ನ ಅಲಕ್ಷ್ಯ ಮಾಡುವ ಪ್ರತಿಯೊಬ್ಬನು, ಹಲ್ಲೆಲೂಯಾ, ಪರಿಶುದ್ಧ ಆತ್ಮನ ಒಂದು ದೀಪವನ್ನ ನಂದಿಸುವವನು ಅವನು ಕಡೆಯವನಾಗ್ತಾನೆ. ಅಬ್ರಹಾಮನ ಕಾಲದಲ್ಲಿ, ಈಸಾಕನ ಕಾಲದಲ್ಲಿ, ಯಾಕೋಬನ ಕಾಲದಲ್ಲಿ ಮಾತನ್ನ ಕೇಳದೆ ಅವಿಧೇಯರಾಗಿರುವಂತಹ ಜನಗಳು ಸಹ ಮೊದಲಿನವರಾಗ್ಬಿಡ್ತಾರೆ. ಇದು ಹೆಂಗೆ? ಇಲ್ಲೇ ಇರೋದು ರಹಸ್ಯ. ಯೇಸು ಹಲ್ಲೆಲೂಯಾ ಭೂಮಿಯ ಪಾತಾಳಕ್ಕೆ ಹೋದ. ಅಲ್ಲಿ ಸೆರೆಯಲ್ಲಿರುವವರು ಅನೇಕರಿದ್ದರು. ಎಣಿಸೋದಿಕ್ಕೆ ಲೆಕ್ಕವಿಲ್ಲದಷ್ಟು, ಎಣಿಸಕ್ಕಾಗದೇ ಇರುವಂತ ಆತ್ಮಗಳು ಸೆರೆ ಬಿತ್ತು. ಅಲ್ಲಿ ಅಧೋ ಭಾಗದಲ್ಲಿತ್ತು, ಭೂಮಿಯ ಆಳದಲ್ಲಿ ಪಾತಾಳದಲ್ಲಿತ್ತು. ಅವರ ಬಳಿಗೆ ಯೇಸು ಮೂರು ದಿನಗಳ ಪ್ರಯಾಣವನ್ನ ಮಾಡ್ತೇನೆ, ಅವರ ಬಳಿಗೆ ಹೋಗ್ತಾನೆ. ಯೇಸು ಒಬ್ಬನೇ ಹೋಗಿಲ್ಲ ಅಲ್ಲಿ. ಯೇಸು ಭೂಮಿ ಮೇಲಿದ್ದ ಕಳ್ಳನನ್ನ ಕರ್ಕೊಂಡು ಹೋದ. ಆ ಕಳ್ಳ ಸಾಕ್ಷಿಯಾಗಿ ಅಲ್ಲಿ ಸುವಾರ್ತೆ ಸಾರ್ದ. ಹೌದು, ಈತನು ನಿಜವಾಗಲೂ ಅಲ್ಲಿಯ ದೇವರ ಮಗನು ಅಂತೇಳಿ ಕಳ್ಳನು ಸುವಾರ್ತೆ ಯೇಸು ಜೊತೆಗೆ ಸಾರ್ದ. ಅವನು ಮಾತ್ರ ಅಲ್ಲ, ಯೇಸುವಿನ ಎಡಭಾಗದಲ್ಲಿ ಇದ್ದಂತ ಇನ್ನೊಬ್ಬ ಕಳ್ಳನು ಅಲ್ಲೇ ಇದ್ದ. ಅವನನ್ನು ಅವನು ಹೇಳ್ದ, ನಾನು ಯೇಸುವನ್ನ ಹೀಯಾಳಿಸಿದ್ದೆ, ಈತನು ಸತ್ತೋಗ್ತಾನೆ, ಬದುಕೋದಿಲ್ಲ ಅಂತ ತಿಳ್ಕೊಂಡೆ. ಆದ್ರೆ ಯೇಸು ನನ್ನ ಕೂಡ ಹಾಗೆ ಅಲ್ಲಿ ಇದ್ದಿದ್ದನ್ನ ನಾನು ನೋಡಿದೆ. ಈಗ ಯೇಸು ಜೀವಂತವಾಗಿರೋದನ್ನ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ದೇವರ ಮಹಿಮೆಯನ್ನ ಅಲ್ಲಿ ಹಾಗಾಗಿ ಇಬ್ಬರು ಕಳ್ಳರು ಸುವಾರ್ತೆ ಸಾರ್ತಾರೆ. ಅದು ಮಾತ್ರವಲ್ಲ, ಯೇಸುವನ್ನ ಹಿಡ್ಕೊಂಡಂತ ಯೂದಾಸು ಕೂಡ ಅಲ್ಲಿ ಇರ್ತಾನೆ. Praise the Lord. ನಮ್ಮೆಲ್ಲರಿಗೂ ತಂದೆಯಾದ ದೇವರಿಗೂ ಮಗನಾಗಿರುವ ಯೇಸು ಕ್ರಿಸ್ತನಿಗೂ ಮತ್ತು ಸಕಲ ಸತ್ಯದಲ್ಲಿ ನಡೆಸುವ ಸತ್ಯದ ಆತ್ಮನಿಗೂ ಮಹಿಮೆ ಉಂಟಾಗಲಿ. ನಾನು ನಿಮ್ಮ ಕಾವಲುಗಾರ. ಎಲ್ಲ ದೇವಜನಗಳಿಗೂ ಮತ್ತು ಎಲ್ಲ ದೇವ ಸೇವಕರುಗಳಿಗೂ ಯೇಸು ಕ್ರಿಸ್ತನಲ್ಲಿ ಸಮಾಧಾನವು, ಪವಿತ್ರಾತ್ಮನಲ್ಲಿ ಅನ್ಯೋನ್ಯತೆಯು ಐಕ್ಯತೆಯು ಉಂಟಾಗಲಿ ಎಂದು ನಾನು ಪ್ರಾರ್ಥಿಸ್ತೇನೆ, ಬೇಡ್ತೇನೆ. ಜೀವದ ಪರಿಶುದ್ಧ ತಂದೆಯೇ, ನಾವೆಲ್ಲರನ್ನ ಇನ್ನೊಂದು ವಾಕ್ಯ ಹೇಳಲ್ಪಡ್ತದೆ, ಎಫೆಸ ಆರು ಹತ್ತೊಂಬತ್ತು. ನಾನು ಮಾತನಾಡಲು ಬಾಯಿ ತೆರೆಯುವಾಗ ಪೂರ್ವಕಾಲದಲ್ಲಿ ಗುಪ್ತವಾಗಿದ್ದ ಸುವಾರ್ಥ ಸತ್ಯಗಳನ್ನ ಭಯವಿಲ್ಲದೆ ತಿಳಿಸುವುದಕ್ಕೆ ಬೇಕಾದ ಮಾತುಗಳನ್ನು, ಅಂತ ಅಭಿಷೇಕವನ್ನು, ಜ್ಞಾನವನ್ನು ದೇವರು ನನಗೆ ಈ ಸಂದರ್ಭದಲ್ಲಿ ದಯಪಾಲಿಸಬೇಕೆಂದು ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಜೀವುಳ್ಳ ಪರಿಶುದ್ಧ ತಂದೆಯೇ, ನಾವೆಲ್ಲರೂ.
ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯ ಹದಿನಾರನೇ ವಾಕ್ಯ ಹೇಳಲ್ಪಡ್ತದೆ. ಈ ಪ್ರಕಾರ ಕಡೆಯವರು ಮೊದಲಿನವರಾಗುವರು, ಮೊದಲಿನವರು ಕಡೆಯವರಾಗುವರು. ಈ ಒಂದು ವಾಕ್ಯದ ಆಧಾರದ ಮೇಲೆ ಯಾರು ಕಡೆಯವರು ಮೊದಲಿನವರಾಗ್ತಾರೆ, ಮೊದಲಿನವರು ಕಡೆಯವರು ಹೆಂಗಾಗ್ತಾರೆ ಎಂಬ ವಿಷಯವನ್ನ ನಾವು ತಿಳ್ಕೊಳ್ಳೋಣ. ಮತ್ತಾಯ ಏಳು ಹದಿಮೂರು ಸಹ ಹೇಳುತ್ತೆ, ಇಕ್ಕಟ್ಟಾದ ಬಾಗಿಲಿನಿಂದ ಒಳಕ್ಕೆ ಹೋಗಿರಿ, ನಾಶನಕ್ಕೆ ಹೋಗುವ ಬಾಗಿಲು ದೊಡ್ಡದು, ದಾರಿ ಅಗಲವು, ಅದರಲ್ಲಿ ಹೋಗುವುದು ಬಹು ಜನ. ಇಕ್ಕಟ್ಟಾದ ಬಾಗಿಲು ಯಾವುದಂದ್ರೆ ಪರಲೋಕ. ಪರಲೋಕದ ಬಾಗಿಲು ಇಕ್ಕಟ್ಟು. ನಾಶನ ಅಂದ್ರೆ ನರಕ. ನರಕಕ್ಕೆ ಹೋಗುವಂತ ಬಾಗಿಲು ಬಹಳ ದೊಡ್ಡದು, ಜೀವಕ್ಕೆ ಹೋಗುವಂತ ಬಾಗಿಲು. ಅದನ್ನ ವಾಕ್ಯ ಹೇಳಲ್ಪಡ್ತದೆ, ಬಲವಂತವಾಗಿ ನುಗ್ಗಬೇಕು. ಇದನ್ನ ಕಂಡುಹಿಡಿಯೋರು ಸ್ವಲ್ಪ ಜನ ಅಂತ ದೇವರ ವಾಕ್ಯ ಹೇಳಲ್ಪಡುತ್ತೆ. ಆದ್ರೆ ನಾಶನಕ್ಕೆ ಹೋಗುವ ಬಾಗಿಲು ದೊಡ್ಡದು, ದಾರಿ ಅಗಲಾದದ್ದು, ಅದರಲ್ಲಿ ಹೋಗುವವರು ಬಹಳ ಜನ ಅದರಲ್ಲಿ ಹೋಗ್ತಾರೆ. ಇದರಲ್ಲೇ ಮೊದಲೆಯವರು ಕಡೆಯವರಾಗ್ತಾರೆ, ಕಡೆಯವರು ಹಲಲುಯ ಮೊದಲಾಗ್ಬಿಡ್ತಾರೆ. ಇಕ್ಕಟ್ಟಾದ ಬಾಗಿಲು ಯಾವುದು ಅಂದ್ರೆ ಸಭೆ, ಪರಲೋಕ. ನೀನ್ ಪರಲೋಕಕ್ಕೆ ಹೋಗ್ಬೇಕು ಅಂದ್ರೆ ಸಭೆಗೆ ಬರ್ಬೇಕು. ಸಭೆಗೆ ಹೋಗುವಂತ, ಸಭೆಗೆ ಹೇಳುವಂತ ಕಾರ್ಯಗಳನ್ನ ಕೈಗೊಂಡು ನಡಿಬೇಕು. ಅದನ್ನ ಕೈಗೊಂಡು ನಡೆಯೋದು ಬಹಳ ಕಷ್ಟ, ಇಕ್ಕಟ್ಟದು. ಹಾಗಾಗಿ ಅದಕ್ಕೆ ದೇವರ ಕೃಪೆ, ಅಭಿಷೇಕ ಬೇಕು.
Amen.
ಹಾಗಾಗಿ ಮನೆಯಿಂದ ನೀನು ಸಭೆಗೆ ಬರ್ಬೇಕಂದ್ರೆ ಅಲ್ಲಿ ಬಹಳ ಇಕ್ಕಟ್ಟಾಗಿರುತ್ತೆ. ಅಷ್ಟು ಈಸಿಯಾಗಿ ಸಭೆಗೆ ಯಾರು ಬರೋಕ್ಕಾಗಲ್ಲ. ಸಭೆಗೆ ಯಾರಾದ್ರೂ ಬರ್ತೀವಿ ಅಂದ್ರೆ ಅಷ್ಟು ಅವ್ರಿಗೆ ಇಕ್ಕಟ್ಟಾಗುತ್ತೆ. ಎಲ್ಲ ಕಡೆಗೆ ಹೋಗೋದಕ್ಕೆ ನಿಮ್ಗೆ ಮಾರ್ಗ, ದಾರಿ ಎಲ್ಲ ಅಗಲವಾಗಿರುತ್ತೆ, ವಿಶಾಲವಾಗಿರುತ್ತೆ. ಎಲ್ಲಿ ಹೋಗೋದಕ್ಕೂ ಯಾವುದೇ ರೀತಿ ತಡೆಗಳು ಬರಲ್ಲ. ಆದ್ರೆ ಸಭೆಗೆ ಬರೋದಾದ್ರೆ ನಿಮಗೆ ಅಲ್ಲಿಯ ಇಕ್ಕಟ್ಟು, ಮನಸ್ಸು ಇರೋಲ್ಲ, ಅಲ್ಲಿ ಹಣ ಇರೋಲ್ಲ, ಒತ್ತಡ, ಹೋಗ್ಬೇಡ ಆ ಸ್ಥಳಕ್ಕೆ ಅಂತ ಹೇಳುವಂತ ಕಾರ್ಯಗಳು ನಡೀತದೆ. ಯಾಕೆಂದ್ರೆ ನಿನ್ನ ಜೀವ ಹಾಲಲಿಯ ಇಲ್ಲೇ, ನಿನ್ನ ಭವಿಷ್ಯತ್ ಇರೋದೇ ಇಲ್ಲೇ. ಇಲ್ಲಿ ಬಂದ್ರೆ ಇಲ್ಲಿಂದ ನೀನು ನಿತ್ಯ ಜೀವಕ್ಕೆ ಹೋಗ್ತೀಯ. ಇಲ್ಲಿ ಬರದೇ ಇದ್ದವರು ಹಾಲಲೂಯ ಕಡೆಯವರಾಗ್ತಾರೆ, ಬಂದು ಬಿಟ್ಟವರು ಹಾಲಲೂಯ ಕಡೆಯವರಾಗ್ತಾರೆ, ಕಡೆಯದಲ್ಲಿ ಬಂದವರು ಮೊದಲನೆಯವರಾಗ್ತಾರೆ. ಹಾಲಲೂಯ. ಕಡೆಯ ದಿನಗಳಲ್ಲಿ ಹಾಲಲೂಯ ಬಂದವರು ಯಾರು, ಆದ್ರೆ ಮೊದಲು ಬಂದವರು ಯಾರು ಅನ್ನೋದನ್ನ ವಾಕ್ಯದಲ್ಲಿ ನಾವು ಸ್ವಲ್ಪ ಧ್ಯಾನ ಮಾಡೋಣ. ನೋಡಿ, ಮತ್ತಾಯ ಹತ್ತೊಂಬತ್ತು ಮೂವತ್ತು ಸಹ ಹೇಳ್ತದೆ, ಆದ್ರೆ ಬಹು ಮಂದಿ ಮೊದಲಿನವರು ಕಡೆಯವರು, ಕಡೆಯವರು ಮೊದಲಿನವರಾಗುವರು. ಮತ್ತಾಯ ಹತ್ತೊಂಬತ್ತು ಮೂವತ್ತರಲ್ಲೂ ಇದೇ ವಾಕ್ಯ ಹೇಳಲ್ಪಡ್ತದೆ. ಇನ್ನೊಂದ್ ಕಡೆ ಮತ್ತಾಯ ಇಪ್ಪತ್ತೆರಡು ಹದಿನಾಲ್ಕು ಹೇಳ್ತದೆ, ಹೀಗೆ ಕರೆಯಲ್ಪಟ್ಟವರು ಬಹು ಜನ, ಆಯಲ್ಪಟ್ಟವರು ಸ್ವಲ್ಪ ಜನ.
ಇಡೀ ಪ್ರಪಂಚದಲ್ಲಿ ಎಲ್ರಿಗೂ ಕರೆಯುವಿಕೆ ಬರುತ್ತೆ, ಎಲ್ರೂ ಬನ್ನಿ ದೇವರ ಹತ್ರ, ಯೇಸುವನ್ನ ಎಲ್ಲರೂ ನಂಬಿ ಸಮಾಧಾನನ ಎಲ್ಲರೂ ಹೊಂದ್ಕೊಳ್ಳಿ ಅಂತ ಎಲ್ರಿಗೂ ಕರೆಯುವಿಕೆ ಬಂದಿದೆ. ಆದರೆ ಯಾರು ಸಭೆಗೆ ಬರ್ತಾರೋ, ಸಭೆಯಲ್ಲಿ ಬಂದು ಹಲ್ಲೆಲೂಯಾ ಆತನ ಮಾರ್ಗಗಳಲ್ಲಿ ನಡೀತಾರೋ, ಅವ್ರ ಉಪದೇಶವನ್ನ ಸಭೆಯಲ್ಲಿ ಕೇಳ್ತಾರೋ, ಅಭಿಷೇಕವನ್ನ ಹೊಂದ್ಕೊಳ್ತಾರೋ, ಅವರು ಮಾತ್ರ ಆಯಲ್ಪಟ್ಟವರಾಗಿರ್ತಾರೆ. ಮಾರ್ಕ್ ಹತ್ತು ಮೂವತ್ತೊಂದು ಸಹ ಹೇಳ್ತದೆ, ಬಹು ಮಂದಿ ಮೊದಲಿನವರು ಕಡೆಯವರಾಗ್ತಾರೆ, ಕಡೆಯವರು ಮೊದಲಿನವರಾಗ್ತಾರೆ. ಬಹು ಮಂದಿ. ಎರಡು ಮೂರು ವಾಕ್ಯನ ಓದಿ ನಾನು ನಿಮಗೆ ಸತ್ಯವನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಲೂಕ ಹದಿಮೂರು ಇಪ್ಪತ್ತೆಂಟರಿಂದ ಮೂವತ್ತು. ಅಬ್ರಾಮ, ಇಸಾಕ, ಯಾಕೋಬ ಇವರು ಮತ್ತು ಎಲ್ಲ ಪ್ರವಾದಿಗಳು ದೇವರ ರಾಜ್ಯದಲ್ಲಿ ಇರುವುದನ್ನು, ನಿಮ್ಮನ್ನು ಮಾತ್ರ ಹೊರಗೆ ಹಾಕುವುದನ್ನು ನೀವು ನೋಡಿದಾಗ ನಿಮಗೆ ಗೋಳಾಟವು ಕಟಕಟನೆ ಹಲ್ಲು ಕಡಿಯೋಣವು ಇರುವುದು. ಇದಲ್ಲದೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ದಿಕ್ಕುಗಳಿಂದ ಜನರು ಬಂದು ದೇವರ ರಾಜ್ಯದಲ್ಲಿ ಊಟಕ್ಕೆ ಕೂಡುವರು. ಈಗ ಕಡೆಯವರು ಕೆಲವರು ಮೊದಲಿನವರಾಗ್ತಾರೆ, ಮೊದಲಿನವರು ಕೆಲವರು ಕಡೆಯವರಾಗ್ಬಿಡ್ತಾರೆ. ಮೊದಲಿನವರು ಕಡೆಯವರಾಗ್ತಾರೆ, ಕಡೆಯವರು ಮೊದಲಿನವರಾಗ್ತಾರೆ ಅನ್ನೋದಕ್ಕೆ ಇದನ್ನ ನಾವು ಏನೋ ಬೇರೆ ಅರ್ಥವನ್ನ ನಾವು ತಿಳ್ಕೊಳ್ತೀವಿ. ಇದರಲ್ಲಿ ಪ್ರವಾದನ ಮಾತು, ಪ್ರವಾದನ ವಾಕ್ಯ ಇದಾಗಿದೆ ನೋಡಿ. ದೇವರ ರಾಜ್ಯದಲ್ಲಿ ಅಬ್ರಾಮ, ಇಸಾಕ, ಯಾಕೋಬನ ಕಾಲದಲ್ಲಿ ಇರುವಂತ ಎಲ್ಲ ಪ್ರವಾದಿಗಳು ದೇವರ ರಾಜ್ಯದಲ್ಲಿ ಇರುವುದನ್ನ, ನಿಮ್ಮನ್ನು ಮಾತ್ರ ಹೊರಗೆ ಹಾಕುವುದನ್ನ ನೀವು ನೋಡುವಾಗ, ಅಬ್ರಾಮ, ಇಸಾಕ, ಯಾಕೋಬ ಇವರ ತಲೆಮಾರುಗಳ ಜನಾಂಗ ಇರ್ತದೆ. ಇವರು ಹೇಳಿದ ದೇವರನ್ನ ಆರಾಧನೆ ಮಾಡುವಂತ ಜನಾಂಗ ದೇವರ ರಾಜ್ಯದಲ್ಲಿ ಇರ್ತದೆ. ನಿಮ್ಮನ್ನ ಮಾತ್ರ ಹೊರಗೆ ಹಾಕುವುದನ್ನ ನೀವು ನೋಡುವಾಗ ನಿಮಗೆ ಗೋಳಾಟವು, ಕಟಕಟನೆ, ಹಲ್ಲು ಕಡಿಯೋಣವು ಇರ್ತದೆ. ಇದು ನ್ಯಾಯ ತೀರ್ಪು. ಈ ಕಡೆಯ ದಿವಸಗಳಲ್ಲಿ ಯೇಸು ಬಂದು ಹೋದ ಮೇಲೆ ಸತ್ಯವೇದವನ್ನ ಕೈಗೊಂಡು ಯಾರು ನಡೆಯೋದಿಲ್ವೋ, ಯೇಸುವನ್ನ ಯಾರು ನಂಬೋದಿಲ್ವೋ, ದೇವರ ವಾಕ್ಯಗಳನ್ನ ಯಾರು ನಂಬದ ನಂಬೋದಿಲ್ವೋ, ಅಸಡ್ಡೆ ಮಾಡ್ತಾರೋ ಅವರು ಅಬ್ರಾಮ, ಇಸಾಕ, ಯಾಕೋಬನ ಮುಂದೆ ತಳ್ಳಲ್ಪಡ್ತಾರೆ. ಮೊದಲಿನವರು ಕಡೆಯವರಾಗ್ತಾರೆ, ಕಡೆಯವರು ಮೊದಲಿನವರಾಗ್ತಾರೆ. ಅಬ್ರಾಮ, ಇಸಾಕ, ಯಾಕೋಬನ ಕಾಲದಲ್ಲಿ ಇದ್ದಂತ ಎಲ್ಲ ಜನಗಳು ಮೊದಲಿನವರಾಗ್ತಾರೆ. ಇದು ನಿಜ. ಯಾಕೆ ಅಂದ್ರೆ ಅಬ್ರಾಮನ ಕಾಲದಲ್ಲಿ ಅಬ್ರಾಮನ ಮಾತನ್ನ ಕೇಳದೇ ಇದ್ದವರಿದ್ದಾರೆ, ಈಸಾಕನ ಮಾತನ್ನ ಕೇಳದವರಿದ್ದಾರೆ, ಯಾಕೋಬನ ಮಾತನ್ನ ಕೇಳದವರಿದ್ದಾರೆ. ಅಬ್ರಾಮ ಅಂದ್ರೆ ತಂದೆಯ ಮಾತು, ಅಬ್ರಹಾಮನ ಮಾತು ತಂದೆಯ ಮಾತು, ಈಸಾಕನ ಮಾತು ಯೇಸುವಿನ ಮಾತು, ಯಾಕೋಬನ ಮಾತು ಹಲ್ಲೆಲೂಯಾ ಅದು ಸಭೆಗಳ ಮಾತಾಗಿರುತ್ತೆ. ಯಾಕೋಬು ಸಭೆಗಳಿಗೆ ಸಾಕ್ಷಿಯಾಗಿದ್ದಾನೆ, ಈಸಾಕು ಹಲ್ಲೆಲೂಯಾ ಯೇಸುವಿಗೆ ಸಾಕ್ಷಿಯಾಗಿದ್ದಾನೆ, ಅಬ್ರಹಾಮನು ತಂದೆಯಾದ ದೇವರಿಗೆ ಸಾಕ್ಷಿಯಾಗಿದ್ದಾನೆ. ಈ ಪವಿತ್ರಾತ್ಮನನ್ನ ಹಲ್ಲೆಲೂಯಾ ದೇವರ ವಾಕ್ಯವನ್ನ ಕೇಳಿ ಪವಿತ್ರಾತ್ಮನನ್ನ ಯಾರೆಲ್ಲ ದುಃಖಪಡಿಸ್ತಾರೋ, ಪವಿತ್ರಾತ್ಮನನ್ನ ಯಾರೆಲ್ಲ ನಿಂದಿಸ್ತಾರೋ, ಪವಿತ್ರಾತ್ಮನನ್ನ ಯಾರೆಲ್ಲ ಆ ಒಂದು ಅಭಿಷೇಕವನ್ನ ನಂದಿಸ್ತಾರೋ ಅವರೆಲ್ಲ ಹಲ್ಲೆಲೂಯಾ ಕಡೆಯವರಾಗ್ತಾರೆ. ಪವಿತ್ರಾತ್ಮನನ್ನ ನಿಂದಿಸುವವರು, ದೇವರ ವಾಕ್ಯ ಸತ್ಯವೇದವನ್ನ ಕೈಗೊಂಡು ನಡೆಯುವಂತ ಪ್ರತಿಯೊಬ್ಬರು ಹಲ್ಲೆಲೂಯಾ ಅವರು ಪರಿಶುದ್ಧ ಆತ್ಮನನ್ನ ನಿಂದಿಸೋದಾದ್ರೆ, ದುಃಖಪಡಿಸೋದಾದ್ರೆ, ವರವನ್ನ ಅಲಕ್ಷ್ಯ ಮಾಡುವ ಪ್ರತಿಯೊಬ್ಬನು ಹಲ್ಲೆಲೂಯಾ ಪರಿಶುದ್ಧ ಆತ್ಮನ ಒಂದು ದೀಪವನ್ನ ನಂದಿಸುವವನು ಅವನು ಕಡೆಯವನಾಗ್ತಾನೆ. ಹಾಗಾದ್ರೆ ಮೊದಲಿನವರು ಹಲ್ಲೆಲೂಯಾ ಅಬ್ರಹಾಮನ ಕಾಲದಲ್ಲಿ, ಈಸಾಕನ ಕಾಲದಲ್ಲಿ, ಯಾಕೋಬನ ಕಾಲದಲ್ಲಿ ಮಾತನ್ನ ಕೇಳದೆ ಅವಿಧೇಯರಾಗಿರುವಂತಹ ಜನಗಳು ಸಹ ಮೊದಲಿನವರಾಗ್ಬಿಡ್ತಾರೆ. ಇದು ಹೆಂಗೆ? ಇಲ್ಲೇ ಇರೋದು ರಹಸ್ಯ. ಯೇಸು ಸ್ವಾಮಿ ಶಿಲುಬೆ ಮೇಲೆ ತನ್ನ ಪ್ರಾಣವನ್ನ ಕೊಟ್ಟು ಮೂರು ದಿನಗಳ ಕಾಲ ಯೋನನ ಅಲವಿಯ ದರ್ಶನವನ್ನ ನೆರವೇರ್ತಾನೆ. ಯೋನನಲ್ಲಿ ಏನು ನಡೀತು ನನ್ನಲ್ಲಿ ಅದೇ ನಡೀತದೆ. ಯೋನನಲ್ಲಿ ಏನು ನಡೀತು? ಯೋನನು ಮೂರು ದಿನಗಳ ಕಾಲ ಅಲವಿಯ ಸಮುದ್ರದ ಆಳದಲ್ಲಿ ಮೀನಿನ ಹೊಟ್ಟೆ ಒಳಗಡೆ ಇದ್ದ. ಅದೇ ರೀತಿ ಯೇಸು ಶಿಲುಬೆ ಮೇಲೆ ಪ್ರಾಣ ಬಿಟ್ಟ ಮೇಲೆ ಯೇಸು ಅಲವಿಯ ಭೂಮಿ ಎಂಬ ಮೀನು, ಆ ಮೀನಿನ ಹೊಟ್ಟೆಯ ಗರ್ಭದಲ್ಲಿ, ಭೂಮಿಯ ಗರ್ಭದಲ್ಲಿ ಮೂರು ದಿನಗಳ ಕಾಲ ಯೇಸು ಅಲ್ಲಿ ಏನು ಮಾಡ್ತಾ ಇದ್ದ? ಒಂದು ಪೇತ್ರ ಮೂರನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಿಂದ ಓದಿ.
ಕ್ರಿಸ್ತನು ಸಹ ನೀತಿವಂತನಾಗಿದ್ದು
ಯೇಸು ಸ್ವಾಮಿ ಸಹ ನೀತಿವಂತನಾಗಿದ್ದು,
ಅನೀತಿವಂತರಿಗೋಸ್ಕರ ಪ್ರಾಣ ಕೊಟ್ಟು
ನೋಡಿ, ಅನೀತಿವಂತರಿಗೋಸ್ಕರ ಯೇಸು ಪ್ರಾಣ ಕೊಟ್ಟನು.
ನಿಮ್ಮನ್ನು ದೇವರ ಬಳಿಗೆ ಸೇರಿಸುವುದಕ್ಕಾಗಿ ಸೇರಿಸುವುದಕ್ಕಾಗಿ
ನಮ್ಮೆಲ್ಲರನ್ನ ದೇವರ ಬಳಿಗೆ ಸೇರಿಸುವುದಕ್ಕಾಗಿ,
ಒಂದೇ ಸಾರಿ ಪಾಪ ನಿವಾರಣಕ್ಕೋಸ್ಕರ
ಒಂದೇ ಸಾರಿ ಪಾಪವನ್ನ ನಿವಾರಣೆ ಮಾಡುವುದಕ್ಕೋಸ್ಕರ ಶಿಲುಬೆಯಲ್ಲಿ ಬಾಧೆಗಳನ್ನ ಪಟ್ಟು ಅನುಭವಿಸಿ ಆತನು ಸತ್ತನು.
ಬಾಧೆಪಟ್ಟು ಸತ್ತನು. ಆತನು ಶರೀರ ಸಂಬಂಧದಲ್ಲಿ ಕೊಲ್ಲಲ್ಪಟ್ಟನು,
ಯೇಸು ಶರೀರದ ಸಂಬಂಧದಲ್ಲಿ ಕೊಲ್ಲಲ್ಪಟ್ಟನು,
ಆತ್ಮ ಸಂಬಂಧದಲ್ಲಿ ತಿರುಗಿ ಬದುಕುವವನಾದನು.
ನೋಡಿ, ಆತ್ಮದ ಸಂಬಂಧದಲ್ಲಿ ಮತ್ತೆ ತಿರುಗಿ ಬದುಕಿ ಬಂದನು.
ಇದಲ್ಲದೆ ಆತನು ಆತ್ಮರೂಪನಾಗಿ
ಇದಲ್ಲದೆ ಯೇಸು ಸ್ವಾಮಿ ಶಿಲುಬೆ ಮೇಲೆ ಸತ್ತ ಮೇಲೆ ಅವನು ಆತ್ಮರೂಪವಾಗಿ,
ಸೆರೆಯಲ್ಲಿದ್ದ ಆತ್ಮಗಳ ಬಳಿಗೆ
ಯೇಸು ಸ್ವಾಮಿ ಆತ್ಮರೂಪವಾಗಿ ಸೆರೆಯಲ್ಲಿ ಇದ್ದ.
ಆತ್ಮಗಳ ಬಳಿಗೆ
ಯಾರು ಸೆರೆಯಲ್ಲಿದ್ದು? ಸೆರೆಯಲ್ಲಿ ಯಾರು ಇದ್ದಾರೆ? ಮೂರು ದಿನಗಳ ಕಾಲ ಸೆರೆಯಲ್ಲಿರೋರ ಹತ್ರ ಯೇಸು ಹೋದ.
ಆಮೆನ್.
ಸಮುದ್ರದ ಆಳದಲ್ಲಿ ಮೀನ್ ಹೆಂಗೆ ಮೂರು ದಿನ ಹಲ್ಲೆಲೂಯ ಯೋನನನ್ನ ಇಟ್ಕೊಂಡಿತ್ತೋ, ಅದೇ ರೀತಿ ಯೇಸು ಹಲ್ಲೆಲೂಯ ಭೂಮಿಯ ಪಾತಾಳಕ್ಕೆ ಹೋದ. ಅಲ್ಲಿ ಸೆರೆಯಲ್ಲಿರುವವರು ಅನೇಕರಿದ್ದರು. ಎಣಿಸೋದಿಕ್ಕೆ ಲೆಕ್ಕವಿಲ್ಲದಷ್ಟು, ಎಣಿಸಕ್ಕಾಗದೇ ಇರುವಂತ ಆತ್ಮಗಳು ಸೆರೆ ಬಿತ್ತು. ಅಲ್ಲಿ ಅಧೋ ಭಾಗದಲ್ಲಿತ್ತು, ಭೂಮಿಯ ಆಳದಲ್ಲಿ ಪಾತಾಳದಲ್ಲಿತ್ತು. ಅವರ ಬಳಿಗೆ ಯೇಸು ಮೂರು ದಿನಗಳ ಪ್ರಯಾಣವನ್ನ ಮಾಡ್ತೇನೆ, ಅವರ ಬಳಿಗೆ ಹೋಗ್ತಾನೆ.
ಆತ್ಮಗಳ ಬಳಿಗೆ ಅಂದರೆ ಪೂರ್ವಕಾಲದಲ್ಲಿ ನೋಹನು
ನೋಡಿ, ಆತ್ಮಗಳ ಬಳಿಗೆ ಯೇಸು ಅಬ್ರಾಮ್, ಈಸಾಕ್, ಯಾಕೋಬನ ಮಾತನ್ನ ತ್ಯಜಿಸಿ, ನೋಹನ ಮಾತುಗಳನ್ನ ತ್ಯಜಿಸಿ, ಅಲೆಗಳನ್ನ ಅಲ್ಲಿ ಅಂತ ಸೆರೆಯಲ್ಲಿರುವಂತ ಆತ್ಮಗಳ ಬಳಿಗೆ ಯೇಸು ಹೋದ.
ಪೂರ್ವಕಾಲದಲ್ಲಿ ನೋಹನು ನಾವೆಯನ್ನು ಕಟ್ಟಿಸುತ್ತಿರಲು
ಪೂರ್ವ ಕಾಲದಲ್ಲಿ ನೋಹನು ನಾವೆಯನ್ನ ಕಟ್ಟಿಸುತ್ತಿರಲು
ಕಟ್ಟಿಸುತ್ತಿರಲು ದೇವರು ದೀರ್ಘ ಶಾಂತಿಯಿಂದ
ದೇವರು ದೀರ್ಘ ಶಾಂತಿಯಿಂದ ಕಾದಿದಾಗ
ಕಾದಿದ್ದಾಗ ಆತನಿಗೆ ಅವಿಧೇಯರಾಗಿದ್ದವರ ಬಳಿ
ಓ ಅವಿಧೇಯರಾಗಿದ್ದಂತ ಬಳಿಗೆ ಯೇಸು ಹೋಗ್ತಾನೆ.
ಸುವಾರ್ತೆಯನ್ನು ಸಾರಿದನು.
ಏನ್ ಮಾಡ್ದ ಹೋಗಿ?
ಸುವಾರ್ತೆಯನ್ನು ಸಾರಿದನು.
ಭೂಮಿಯ ಮೇಲೆ ಯೇಸು ಹಾಗೆ ಮೂರುವರೆ ವರ್ಷಗಳ ಕಾಲ ಯಾವ ಸುವಾರ್ತೆಯನ್ನ ಸಾರುದನೋ ಅದೇ ಸುವಾರ್ತೆಯನ್ನ ಅಲಲಿಯ ಆಬ್ರಾಮ್, ಈಸಾಕ್, ಯಾಕೋಬನ ಅದನ್ನ ತ್ಯಜಿಸಿದಂತ, ನೋಹನ ಮಾತನ್ನ ಕೇಳದೆ ಅವಿಧೇಯರಾಗಿ ನಡೆದಂತ ಅವರ ಬಳಿಗೆ ಹೋಗಿ ಸುವಾರ್ತೆಯನ್ನ ಸಾರ್ತಾನೆ.
ಅದೇ
ಅದನ್ನ ಮೂರು ದಿನ ಯೇಸು ಎಲ್ಲಿಗೆ ಹೋದರು ಅಂದ್ರೆ ಗೊತ್ತಾಗ್ತಾ ಇಲ್ಲ. ಆ ವಾಕ್ಯ ಅವಾಗ ನಾನು ಓದುದಲ್ಲ. ಆಬ್ರಾಮ್, ಈಸಾಕ್, ಯಾಕೋಬ್ ಇವರೆಲ್ಲರೂ ಊಟಕ್ಕೆ ಕೂತಿರುವಾಗ ಅಲಲುಯ ಮೊದಲು ನಿಮ್ಮನ್ನ ತಳ್ಳ ಹಾಕ್ತಾರೆ. ಯಾಕೆ ನಮ್ಮನ್ನ ತಳ್ತಾರೆ ಅಂದ್ರೆ, ನಾನು అలాಗೆ ದೇವರ ವಾಕ್ಯವನ್ನ ಓದ್ಲಿಲ್ಲ, ದೇವರ ವಾಕ್ಯಗಳನ್ನ ಓದಿ ಕೈಗೊಂಡಿಲ್ಲ, ಪರಿಶುದ್ಧಾತ್ಮನನ್ನ ನಂಬಿಲ್ಲ, ಅನ್ಯ ಭಾಷೆ ಮಾತಾಡಲಿಲ್ಲ, ವರಗಳನ್ನ ಉಪಯೋಗಿಸಿಲ್ಲ, ವರಗಳನ್ನ ಅಲಕ್ಷ್ಯ ಮಾಡಿದೆ, ಪರಿಶುದ್ಧಾತ್ಮನ ಅಭಿಷೇಕವನ್ನ ಅಲಲುಯ ನಾನು ಅಸಡ್ಡೆ ಮಾಡಿದೆ, ನಂದಿಸ್ಬಿಟ್ಟೆ, ಆ ದೀಪನ ನಂದಿಸ್ಬಿಟ್ಟೆ. ಹಲವಿಯ ಸೇವಕರುಗಳು ಕೈಗಳನ್ನಿಟ್ಟು ನಿನಗೆ ವರಗಳನ್ನ ಕೊಟ್ಟಾಗ ಆ ವರವನ್ನ ಅಲಕ್ಷ್ಯ ಮಾಡಿದೆ, ನಾ ವರವನ್ನ ಉಪಯೋಗಿಸ್ಲಿಲ್ಲ. ಹಲಲುಯ. ಇಂಥವರೆಲ್ಲ ಪರಲೋಕ ರಾಜ್ಯದಲ್ಲಿ ಹಲಲುಯ ಕಾಣಿಸಿಕೊಂಡಾಗ ಹಲಲುಯ ಆಬ್ರಾಮ್, ಈಸಾಕ್, ಯಾಕೋಬನ ಮುಂದೆ ಹಲಲುಯ ಅವರ ಮುಂದೆ ನಮ್ಮನ್ನ ತಳ್ಳುವಾಗ ಹಲಲುಯ ಮೊದಲಿದ್ದವರು ನಾವು ಕಡೆಯವರಾಗ್ತೇವೆ. ಕಡೆಯಲ್ಲಿದ್ದಂತ ಆಬ್ರಾಮ್, ಈಸಾಕ್, ಯಾಕೋಬನ ಹಲಲುಯ ನೋಹನ ಕಾಲದಲ್ಲಿ ಇದ್ದಂತ ಪ್ರತಿಯೊಬ್ಬರು ಹಲಲುಯ ಮೊದಲಿನವರಾಗ್ತಾರೆ. ಯಾಕೆ ಅವ್ರು ಮೊದಲಿನವರಾಗ್ತಾರೆ ಅಂದ್ರೆ, ಯೇಸು ಒಬ್ಬನೇ ಹೋಗಿಲ್ಲ ಅಲ್ಲಿ. ಯೇಸು ಭೂಮಿ ಮೇಲಿದ್ದ ಕಳ್ಳನನ್ನ ಕರ್ಕೊಂಡು ಹೋದ. ಆ ಕಳ್ಳ ಸಾಕ್ಷಿಯಾಗಿ ಅಲ್ಲಿ ಸುವಾರ್ತೆ ಸಾರ್ದ. ಹೌದು, ಈತನು ನಿಜವಾಗಲೂ ಹಾಗೆ ದೇವರ ಮಗನು ಅಂತೇಳಿ ಕಳ್ಳನು ಸುವಾರ್ತೆ ಯೇಸು ಜೊತೆಗೆ ಸಾರ್ದ. ಅವನು ಮಾತ್ರ ಅಲ್ಲ, ಯೇಸುವಿನ ಎಡಭಾಗದಲ್ಲಿ ಇದ್ದಂತ ಇನ್ನೊಬ್ಬ ಕಳ್ಳನು ಅಲ್ಲೇ ಇದ್ದ. ಅವನನ್ನು ಅವನು ಹೇಳ್ದ, ನಾನು ಯೇಸುವನ್ನ ಹೀಯಾಳಿಸಿದ್ದೆ, ಈತನು ಸತ್ತೋಗ್ತಾನೆ, ಬದುಕೋದಿಲ್ಲ ಅಂತ ತಿಳ್ಕೊಂಡೆ. ಆದ್ರೆ ಯೇಸು ನನ್ನ ಕೂಡ ಹಾಗೆ ಅಲ್ಲಿ ಇದ್ದಿದ್ದನ್ನ ನಾನು ನೋಡಿದೆ. ಈಗ ಯೇಸು ಜೀವಂತವಾಗಿರೋದನ್ನ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ದೇವರ ಮಹಿಮೆಯನ್ನ ಅಲ್ಲಿ ಹಾಗಾಗಿ ಇಬ್ಬರು ಕಳ್ಳರು ಸುವಾರ್ತೆ ಸಾರ್ತಾರೆ. ಅದು ಮಾತ್ರವಲ್ಲ, ಯೇಸುವನ್ನ ಹಿಡುಕೊಟ್ಟಂತ ಯೂದಾಸು ಕೂಡ ಅಲ್ಲಿ ಇರ್ತಾನೆ. ಹಲ್ಲೆಲೂಯಾ. ಯಾಕೆ ಅವನು ಅಲ್ಲಿದ್ದಾನೆ ಅಂದ್ರೆ, ಅವನು ಅಲ್ಲಿ ಮಾನಸಾಂತರ ಪಟ್ಟ. ಯೂದಾಸು ಮಾನಸಾಂತರ ಪಟ್ಟ, ಪಶ್ಚಾತ್ತಾಪ ಪಟ್ಟ. ನಾನೇನೋ ಯೇಸುವನ್ನ ಹಿಡ್ಕೊಂಡೆ, ಯೇಸುವನ್ನ ಹೊಡೆದು ಬಿಟ್ಬಿಡ್ತಾರಂತ ತಿಳ್ಕೊಂಡೆ, ಯೇಸುವಿಗೆ ಮರಣದಂಡನೆ ಆಗುತ್ತೆ ಅಂತ ಗೊತ್ತಿದ್ರೆ ನಾನು ಈ ಕೆಲಸ ಮಾಡ್ತಿದ್ದಿಲ್ಲ ಅಂತ ಹೇಳಿ ಪಶ್ಚಾತ್ತಾಪ ಪಟ್ಟವನಾಗಿ ಅವನು ಯಾರ ಹತ್ರ ದುಡ್ಡು ಇಸ್ಕೊಂಡಿದ್ದನೋ ಆ ದುಡ್ಡನ್ನ ದೇವರ ಆಲಯದಲ್ಲಿ ಹಾಗೆ ಬಿಸಾಕಿ ಹೋಗ್ತಾನೆ. ಬಯಸಲ್ಲ. ಆ ಆಲಯದಲ್ಲಿ ಬಿಸಾಕಿ ಹೋದಂತ ಆ ಹಣನೇ ಹಾಗಾದ್ರೆ ಅವನ ಸ್ಪಿರಿಟ್. ಆ ಹಣದಲ್ಲಿ ಅವನ ಅವನ ಜೀವವನ್ನ ಅಲ್ಲಿ ಬಿಟ್ಟು ಹೋಗ್ತಾನೆ, ಅವನ ಉಸಿರನ್ನ ಅಲ್ಲಿ ಬಿಟ್ಟು ಹೋಗ್ತಾನೆ. ಪಾತಾಳಕ್ಕೆ ಅವನ ಆತ್ಮ ಮಾತ್ರ ಹೋಗುತ್ತೆ, ದೇವರ ಆಲಯದಲ್ಲಿ ಅವನ ಉಸಿರಿರುತ್ತೆ. ಬಯಸಲ್ಲ. ಹಣ ಏನ್ ಹೇಳುತ್ತೆ ಅಂದ್ರೆ ಸ್ಪಿರಿಟ್ ಅನ್ನ ಹೇಳುತ್ತೆ. ಹಣ ಏನ್ ಹೇಳುತ್ತೆ ಅಂದ್ರೆ ಹಾಲೆಲೂಯ, ಅದು ಒಂದು ಹಾಗೆ ಪ್ರಾಣವನ್ನ ಸೂಚಿಸುತ್ತೆ, ಅವನ ಉಸಿರನ್ನ ಸೂಚಿಸುತ್ತೆ. ಅವನು ಅಲ್ಲಿಗೆ ನೇಣಾಕೊಳ್ಳಕ್ಕೆ ಹೋದಾಗ ಅವನ ಉಸಿರನ್ನ ದೇವರ ಆಲಯದಲ್ಲಿ ಬಿಟ್ಬಿಟ್ಟು ಹೋಗ್ತಾನೆ. ಹಾಗಾಗಿ ಅವನು ನೆಟ್ ಹಲಲಿಯ ತೂಗಾಕೊಳ್ತಾನೆ. ಅವನು ಸಹ ಪಾತಾಳದಲ್ಲಿರ್ತಾನೆ. ನನ್ನ ಯೇಸುವನ್ನ ಹಿಡುಕೊಟ್ಟವನು ನಾನೇ, ಈತನೇ ನಿಜವಾದ ದೇವರು ಅಂತ ಹೇಳಿ ಹಲ್ಲೆಲೂಯ ಪಾತಾಳದಲ್ಲಿ ಸೆರೆಯಲ್ಲಿರುವವರಿಗೆ ಸುವಾರ್ತೆ ಸಾರುವಾಗ ಅವರೆಲ್ಲರೂ ಹಲ್ಲೆಲೂಯ ನೋಹನ ಕಾಲದಿಂದ, ಹಾಗೆ ಅಬ್ರಾಹಮನ ಕಾಲದಿಂದ, ಯಾಕೋಬನ ಕಾಲದಿಂದ ಹಲ್ಲೆಲೂಯ ಎಲ್ಲರೂ ವೇದನೆ ಪಡ್ತಾ ಇರ್ತಾರೆ, ಎಲ್ಲರೂ ಯಾತನೆ ಪಡ್ತಾ ಇರ್ತಾರೆ. ಅಯ್ಯೋ ಅಯ್ಯೋ ಕಟಕಟನೆ ಹಲ್ಲು ಕಡಿತ ಹಲಲೆ ಹುಳಗಳು ಹಲಲೆ ಅವರ ಸುತ್ತ ಇರುತ್ತೆ. ಅವರು ವೇದನೆ ಪಡ್ತಾ ಇರ್ತಾರೆ. ಹಲವು ಅವರಿಗೆ ವಿಶ್ರಮನೆ ಇಲ್ಲ, ಅವರು ಸಂಕಟ ಪಡ್ತಾ ಇರ್ತಾರೆ. ಅವರ ಬಳಿಗೆ ಮತ್ತೆ ಯೇಸು ಹೋಗ್ತಾನೆ. ಮೊದಲಿಂದವರು ಕಡೆಯವರಾಗ್ತಾರೆ, ಕಡೆಯವರು ಮೊದಲಿನವರಾಗ್ತಾರೆ ಅನ್ನೋದಕ್ಕೆ ಈ ಒಂದು ವಾಕ್ಯ ಆಧಾರವಾಗಿದೆ. ಹಲ್ಲೆಲೂಯ. ಯೇಸುವನ್ನ ಯಾರೆಲ್ಲ ಹಲಗೆ ಹಿಡ್ಕೊಟ್ರು, ಯೇಸುವನ್ನ ಯಾರೆಲ್ಲ ಹಲಗೆ ಯೇಸು ಇದ್ದಾಗ ಅವಮಾನಪಡಿಸಿ ಸತ್ತೋದ್ರು, ಅವರೆಲ್ಲ ಪಾತಾಳದಲ್ಲಿದ್ರು. ಯೇಸುವನ್ನ ನೋಡಿದಾಗ ಎಲ್ಲರೂ ಆಶ್ಚರ್ಯ ಪಡ್ತಾರೆ. ಯೇಸುವನ್ನ ನೋಡಿದಾಗ ಮಾನಸಾಂತರ ಉಟ್ಕೊಳ್ತಾರೆ. ಯೇಸುವೇ, ನಿನ್ನ ಕೂಡ ನಾವು ಬರ್ತೇವೆ, ನಮ್ಮನ್ನ ಕರ್ಕೊಂಡು ಹೋಗು, ಕಳ್ಳನ ಪ್ರಾರ್ಥನೆಯನ್ನ ಅಲ್ಲಿ ಮಾಡ್ತಾರೆ.
ಅವರೆಲ್ಲರನ್ನ ಯೇಸು ಪರಲೋಕಕ್ಕೆ ಕರ್ಕೊಂಡು ಹೋಗ್ತಾನೆ. ಯೇಸು ಮನ ಮರುಗುವ ದೇವರು. ದೇವರು ಪಾಪಗಳನ್ನ ಬೆನ್ನಿನ ಹಿಂದೆ ಹಾಕೋತಾನೆ. ಯೇಸು ಪಾಪಗಳನ್ನ ಲೆಕ್ಕ ಹಾಕೋಲ್ಲ. ಯೇಸು ಪಾಪಗಳನ್ನ ಸಮುದ್ರದ ಆಳದಲ್ಲಿ ಎಸೆದು ಬಿಡ್ತಾನೆ. ಹಲವೇ ಇಂಥ ಪ್ರೀತಿಯುಳ್ಳ ದೇವರು ಎಲ್ಲರನ್ನ ಸೆರೆಯಲ್ಲಿದ್ದಂತ ಪ್ರತಿಯೊಬ್ಬರನ್ನ ಕ್ಷಮಿಸಿ ಅವರನ್ನ ಬಿಡುಗಡೆ ಕೊಟ್ಟು ಹಲವೆಯ ಪ್ಯಾರಡೈಸ್ಗೆ ಕರ್ಕೊಂಡೋಗಿ ಅಬ್ರಹಾಮನ ಪಕ್ಕದಲ್ಲಿ ಕೂರಿಸ್ತಾನೆ. ಪ್ರೈಸಲ್ಲ. ಇದೇ ಸತ್ಯವೇದದಲ್ಲಿ ಹೇಳದ ಒಂದು ರಹಸ್ಯ ದೇವರು ಪ್ರವಾದನೆ ಮುಖಾಂತರ, ಪ್ರಕಟಣೆ ಮುಖಾಂತರ ನಮಗೆ ತಿಳಿಸಿದ್ದಾನೆ. ನಾವೆಲ್ಲರೂ ಭಾಗ್ಯವಂತರು. ಅದಕ್ಕಾಗಿಯೇ ಕಡೆ ದಿನದಲ್ಲಿ ಪರಿಶುದ್ಧ ಆತ್ಮನನ್ನ ಯಾರು ನಿಂದಿಸಬೇಡಿ, ಪರಿಶುದ್ಧ ಆತ್ಮನನ್ನ ಯಾರು ದುಃಖಪಡಿಸಬೇಡಿ, ಪರಿಶುದ್ಧ ಆತ್ಮನನ್ನ ಯಾರು ಹಾಲೆಲೂಯ ಅಲಕ್ಷ್ಯ ಮಾಡಬೇಡಿ. ದೇವರು ಬರುವಾಗ ನಿನ್ನ ಆತ್ಮ, ಪ್ರಾಣ, ಶರೀರವು ಪರಿಶುದ್ಧವಾಗಿ ಅಲ್ಲಿ ಇರೋದಾದರೆ ನಿನ್ನ ಆತ್ಮ, ಪ್ರಾಣ, ಶರೀರ ದೇವರ ರಾಜ್ಯಕ್ಕೆ ಹೋಗುತ್ತೆ. ಒಂದು ಥೆಸಲೋನಿಕದವರಿಗೆ ಐದನೇ ಅಧ್ಯಾಯ ಇಪ್ಪತ್ತ ಮೂರನೇ ವಾಕ್ಯದಿಂದ ಓದಿ
ಶಾಂತಿದಾಯಕನಾದ ದೇವರು ತಾನೇ
ನೋಡಿ. ಪಾತಾಳದಲ್ಲಿ ಸೆರೆಯಲ್ಲಿರೋರ್ನ ಬಿಡಿಸೋದಕ್ಕೆ ಹೋಗಿದಂತ ದೇವರು ಯಾರು? ಶಾಂತಿದಾಯಕನಾದ ದೇವರು.
ನಿಮ್ಮನ್ನು ಪರಿಪೂರ್ಣವಾಗಿ ಪವಿತ್ರ ಮಾಡಲಿ.
ನಮ್ಮ ಎಲ್ಲರನ್ನ ಪರಿಪೂರ್ಣವಾಗಿ ಪವಿತ್ರ ಮಾಡುವವನಾಗಿರ್ತಾನೆ.
ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾದಾಗ
ನಮ್ಮ ಕರ್ತನಾದಂತ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾದಾಗ, ನೋಡಿ, ಪ್ರತ್ಯಕ್ಷ ಆದಾಗ ಏನ್ ನಡೀತದೆ?
ಪ್ರತ್ಯಕ್ಷನಾದ
ಯೇಸು ಬರುವಾಗ ಏನ್ ನಡೀತದೆ?
ನಿಮ್ಮ ಆತ್ಮ, ಪ್ರಾಣ, ಶರೀರಗಳು
ನಮ್ಮೆಲ್ಲರ ಆತ್ಮ, ನಮ್ಮೆಲ್ಲರ ಪ್ರಾಣ, ನಮ್ಮೆಲ್ಲರ ಶರೀರಗಳು,
ದೋಷವಿಲ್ಲದೆ
ಪ್ರಾಣದಲ್ಲಿ ದೋಷ ಇರಬಾರ್ದು, ಶರೀರದಲ್ಲಿ ದೋಷ ಇರಬಾರ್ದು, ನಿನ್ನ ಆತ್ಮದಲ್ಲಿ ದೋಷ ಇರಬಾರ್ದು. ಯಾವುದರಲ್ಲಿ ದೋಷ ಇಲ್ಲದೆ
ಸಂಪೂರ್ಣವಾಗಿ ಕಾಣಿಸುವಂತೆ ಕಾಪಾಡಲ್ಪಡಲಿ.
ಸಂಪೂರ್ಣವಾಗಿ ಕಾಣಿಸ್ಬೇಕು ದೇವರಿಗೆ. ದೇವರು ಬರ್ಬೇಕಾದ್ರೆ ನಿನ್ನ ಆತ್ಮ ಕಾಣಿಸ್ಬೇಕು ದೇವರಿಗೆ, ನಿನ್ನ ಪ್ರಾಣ ಕಾಣಿಸ್ಬೇಕು ದೇವರಿಗೆ, ನಿನ್ನ ಶರೀರ ಕಾಣಿಸ್ಬೇಕು ದೇವರಿಗೆ. ದೇವರಿಗೆ ಕಾಣಿಸ್ಬೇಕು. ದೇವರಿಗೆ ಯಾವಾಗ ಕಾಣಲ್ಲ ಅಂದ್ರೆ ನಿನ್ನ ಶರೀರದಲ್ಲಿ ಪಾಪ ಇರೋದಾದ್ರೆ, ನಿನ್ನ ಆತ್ಮದಲ್ಲಿ ಪಾಪ ಇರೋದಾದ್ರೆ, ಅಲ್ಲದೆ ನಿನ್ನ ಪ್ರಾಣದಲ್ಲಿ ಪಾಪ ಇರೋದಾದ್ರೆ ದೇವರಿಗೆ ನಿನ್ನ ಆತ್ಮ, ಪ್ರಾಣ, ಶರೀರ ಆತನು ಬರುವಾಗ ಕಾಣಿಸಿಕೊಳ್ಳುವುದಿಲ್ಲ.
ದೋಷವಿಲ್ಲದೆ.
ದೋಷ ಇರಬಾರ್ದು. ಹಾಗಾಗಿ ದೋಷಗಳನ್ನ ತೆಗೆದುಹಾಕೋಕೆ, ನಿನ್ನ ಶರೀರದಲ್ಲಿ ದೋಷ ತೆಗೆದುಹಾಕೋಕೆ ಯೇಸು ರಕ್ತ ಇದೆ. ನಿನ್ನ ಆತ್ಮದಲ್ಲಿ ದೋಷಗಳನ್ನ ತೆಗೆದುಹಾಕೋದಕ್ಕೆ ದೇವರ ವಾಕ್ಯ ಇದೆ. ನಿನ್ನ ಪ್ರಾಣದಲ್ಲಿ ದೋಷ ತೆಗೆದುಹಾಕೋದಕ್ಕೆ ಅಭಿಷೇಕ ಇದೆ. ಆ ಅಭಿಷೇಕನ ನೊಗಗಳನ್ನ ಮುರಿಯುವಂಥದ್ದು. ಆ ಅಭಿಷೇಕನ ಪವಿತ್ರಾತ್ಮನ ಅಭಿಷೇಕ, ಒಂಬತ್ತು ವರಗಳ ಅಭಿಷೇಕ, ಪ್ರವಾದನ ಅಭಿಷೇಕ, ಅನ್ಯ ಭಾಷೆಯ ಅಭಿಷೇಕ, ಅಲ್ಲದೆ ಜ್ಞಾನದ ಅಭಿಷೇಕ. ಈ ಸ್ಪಿರಿಟ್ ಅಲ್ಲಿ, ನಮ್ಮ ಸ್ಪಿರಿಟ್ ಅಲ್ಲಿ ಪವಿತ್ರಾತ್ಮನ ಅದರಲ್ಲಿ ವಾಸ ಮಾಡುವವನಾಗಿದ್ದಾನೆ. ತಂದೆಯಾದ ದೇವರ ಉಸಿರು ನಮ್ಮ ಅದರ ಉಸಿರಲ್ಲಿದೆ. ಆ ಉಸಿರು ದೇವರದು.
ಹಲ್ಲೆಲೂಯಾ. ಯಾರಾದರೂ ಪರಿಶುದ್ಧಾತ್ಮನನ್ನ ದುಃಖಪಡಿಸೋದಂದ್ರೆ ನಿನ್ನಲ್ಲಿರುವಂತಹ ದೇವರು ಪರಿಶುದ್ಧಾತ್ಮನಾಗಿದ್ದಾನೆ, ಉಸಿರು, ಅವನನ್ನ ದುಃಖಪಡಿಸಬೇಡ. ನಿನ್ನಲ್ಲಿರುವಂತಹ ಪರಿಶುದ್ಧಾತ್ಮ ಎಂಬ ಉಸಿರು ದುಃಖದಲ್ಲಿರೋದಾದ್ರೆ ಕೈ ಬಿಡಲ್ಪಟ್ಟಂತ ಮನುಷ್ಯನಾಗ್ತೀಯ. ನೀನು ಮೊದಲಿದ್ದವನು ಕಡೆಯವನಾಗಿ ಮಾರ್ಪಡ್ತೀಯ. ಸತ್ಯವೇದ ನಮ್ಮಲ್ಲಿದೆ. ಹಲ್ಲೆಲೂಯಾ. ಒಬ್ಬೊಬ್ಬರ ಬಳಿಯಲ್ಲೂ ಸತ್ಯವೇದ ಇದೆ. ನಾವೆಲ್ಲ ಮೊದಲಿನವರು. ಈ ಮೊದಲಿನವರು ಕಡೆಯವರು ಆಗಬಾರ್ದಂದ್ರೆ ದೇವರ ವಾಕ್ಯಗಳನ್ನ ನಾವು ಓದಿ ಅದನ್ನ ಕೈಗೊಂಡು ನಡಿಬೇಕು. ಪರಿಶುದ್ಧಾತ್ಮನ ಸಹಾಯದಲ್ಲಿ ನಾವು ಓದ್ಬೋದು, ಪರಿಶುದ್ಧಾತ್ಮನ ಸಹಾಯದಲ್ಲಿ ಕೈಗೊಂಡು ನಡಿಬೋದು. ಪರಿಶುದ್ಧಾತ್ಮ ಇಲ್ಲದೆ ನಾವು ಸಭೆ ಕಟ್ಟಕ್ಕಾಗಲ್ಲ, ಸೇವೆ ಮಾಡಕ್ಕಾಗಲ್ಲ, ಹಾಗಾದ್ರೆ ನಮ್ಮನ್ನೇ ನಾವು ಕಾಪಾಡ್ಕೊಳಕ್ಕಾಗಲ್ಲ, ನಾವು ಪರಿಶುದ್ಧರಾಗಿ ಇರೋದಕ್ಕೆ ಸಾಧ್ಯವೇ ಇಲ್ಲ. ಪರಿಶುದ್ಧಾತ್ಮನ ಎಲ್ಲಿದ್ದಾನ ಅಲ್ಲಿ ಪರಿಶುದ್ಧ ಹಾಲೆಲೂಯ ಇಳಿದು ಬರುತ್ತೆ. ಪರಿಶುದ್ಧಾತ್ಮನ ಎಲ್ಲಿ ಇರ್ತಾನೋ ಅವನು ದೇವರ ದರ್ಶನವನ್ನ ನೋಡ್ತಾನೆ. ನಾವು ಕಣ್ಣು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ದೇವರು ಒಂದು ಒಳ್ಳೆಯ ಪ್ರಕಟಣೆಯನ್ನ ದೇವರು ಕೊಟ್ಟರು, ಒಂದು ಒಳ್ಳೆಯ ರೆವಲ್ಯೂಷನ್ ಅನ್ನ ದೇವರು ನಮ್ಗೆ ಕೊಟ್ಟಿದ್ದಾರೆ. ದೇವರಿಗೆ ಕೋಟಿ ಸ್ತೋತ್ರ ಈ ರೆವಲ್ಯೂಷನ್. ಇದನ್ನ ನೋಡುವವರು, ಕೇಳುವವರು ಪ್ರತಿಯೊಬ್ಬರು ಮನತಿರಿ. ಯೇಸು ಹಲ್ಲೆಲೂಯಾ ಮೂರು ದಿನಗಳ ಕಾಲ ಹಲ್ಲೆಲೂಯಾ ಸೆರೆಯಲ್ಲಿದ್ದವರ ಬಳಿಗೆ ಯಾವ ರೀತಿ ಸುವಾರ್ತೆ ಸಾರಕ್ಕೆ ಹೋದನೋ ಅವರಿಗೆ ಸಾರಕ್ಕಿನ ಮುಂಚೆ ಅಲ್ಲಲ್ಲಿ ನಮಗೆ ಸಾರಿದ್ದಾನೆ. ಈ ಭೂಮಿಯ ಮೇಲೆ ಅಲ್ಲಲ್ಲಿಯ ನಾಲ್ಕು ದಿಕ್ಕುಗಳಿಗೆ ಸಾರಿದ್ದಾನೆ. ಆ ದೇವರ ವಾಕ್ಯವನ್ನ ಕೇಳಿದಂತ ಪ್ರತಿಯೊಬ್ಬನು ಅಲಕ್ಷ್ಯ ಮಾಡದ ದೇವರ ವಾಕ್ಯವನ್ನ ಭಯಪಟ್ಟು ನಡುಗಿ ಹಲಲಿಯ ದೇವರ ವಾಕ್ಯವನ್ನ ಕೇಳಿ ಸಭೆಗೆ ಬಂದು ರಕ್ಷಣೆ ಹೊಂದ್ಕೊಂಡು ನಮ್ಮ ಆತ್ಮಗಳನ್ನ ಕಾಪಾಡ್ಕೊಳ್ಬೇಕಾಗಿದೆ. ಯೇಸು ನಿಮ್ಮ ಮನೆಗಳಿಗೆ ಬರಲ್ಲ, ಯೇಸು ನಿಮ್ಮನ್ನ ಕರ್ಕೊಂಡು ಹೋಗೋದಕ್ಕೆ ಸಭೆಗೆ ಬರ್ತಾನೆ. ನೀನು ಸಭೆ ಎಚ್ಚರವಾಗಿದ್ರೆ ಆ ಸಭೆ ಶುದ್ಧ ಕನ್ನಿಕೆಯಾಗಿ ಮಾರ್ಪಟ್ಟು ಹಲಲಿಯ ಪರಲೋಕಕ್ಕೆ ಹೋಗುತ್ತೆ. ಇದನ್ನ ನೋಡುವಂತ ಕೇಳುವಂತ ಪ್ರತಿಯೊಬ್ಬರು ಹಲಲೂಯ ಮಾರ್ಪಡಲಿ, ಬದಲಾಗಲಿ, ಕರ್ತನ ಬರುವಿಕೆಗೆ ಎಚ್ಚರವಾಗಿರ್ಲಿ. ಹಲ್ಲೆಲೂಯ, ದೇವರೇ ಸಾಕ್ಷಿಯಾಗಿರ್ಲಿ. ಇದು ಎಚ್ಚರವಾಗಿರತಕ್ಕಂತ ಸಮಯ. ನಿದ್ದೆ ಮಾಡುವವರೇ ಹಾಲಲಿಯ ನಿದ್ದೆಯನ್ನು ಬಿಟ್ಟು ಎಚ್ಚರವಾಗಿರಿ. ಅಲಲಿಯ ನಿದ್ದೆ ಮಾಡುವವರು ಕೈ ಬಿಡಲ್ಪಡ್ತಾರೆ. ಎಚ್ಚರವಾಗಿರುವವನು ಕರ್ತನ ಧ್ವನಿಯನ್ನ ಕೇಳ್ತಾನೆ. ಓ ಹಲ್ಲೆಲೂಯ, ಆತನು ಬರೋದು ಗೊತ್ತಾಗುತ್ತೆ. ದೇವರ ಸ್ವರವನ್ನ ತನ್ನ ಆತನ ಕುರಿಗಳು ಕೇಳುತ್ತೆ. ಒಳ್ಳೆಯ ಪರಿಶುದ್ಧ ಕುರಿಗಳಾಗಿ ಈ ಕಡೆ ದಿವಸಗಳಲ್ಲಿ ಎಲ್ಲಾ ಸಭೆಗಳಲ್ಲಿ ಇರಬೇಕೆಂದು ದೇವರಾತ್ಮ ಹೇಳ್ತಾ ಇದ್ದಾನೆ. ಎಲ್ಲ ಮಹಿಮೆ ನಿನಗೆ ಯೇಸು ನಾಮದಲ್ಲಿ ನಾವು ಪ್ರಾರ್ಥಿಸ್ತೇವೆ. ಇದನ್ನ ನೋಡಿದಂತ ಕೇಳಿದಂತ ಪ್ರತಿಯೊಬ್ಬರು ಬದಲಾಗಲಿ. ಕಡೆಯ ದಿವಸಗಳಲ್ಲಿ ಯೇಸು ಬಾಗಿಲಲ್ಲೇ ಇದ್ದಾನೆ. ಬೇಗ ಹಾಲಲಿಯ ಯೇಸು ನಮ್ಮ ತಲೆಮಾರುಗಳಲ್ಲೇ ಬರ್ತಾ ಇದ್ದಾನೆ. ನಾವು ಎಚ್ಚರವಾಗಿರೋಣ. ಯೇಸು ನಾಮದಲ್ಲಿ ವಾಕ್ಯ ಕೊಟ್ಟದಕ್ಕಾಗಿ ಪರಿಶುದ್ಧಾತ್ಮನಿಗೆ ಹಲ್ಲೆಲೂಯಾ, ತಂದೆಯ ದೇವರಿಗೆ ಯೇಸಪ್ಪನಿಗೆ ಕೋಟಿ ಸ್ತೋತ್ರ. ಘನ ಮಾನ ಮಹಿಮೆ ನಿಮ್ಗೆ ಸಮರ್ಪಿಸಿ ಯೇಸು ನಾಮದಲ್ಲಿ ಎಲ್ಲ ಆಶೀರ್ವಾದವನ್ನ ನಾವು ಬೇಡಿ ಹೊಂದಿಕೊಂಡಿದ್ದೇವೆ. ಜೀವನ ಪರಿಶುದ್ಧ ತಂದೆ, ನಾವೆಲ್ಲರೂ.